ಜೀವನ ಅತ್ಯಂತ ಅದ್ಭುತವಾದದ್ದು ಅಂತ ನಿಮ್ಗನ್ಸಲ್ವ? ಪ್ರತಿ ನಿಮಿಷ, ಪ್ರತಿ ಕ್ಷಣ ಹೊಸತೊಂದನ್ನು ನಮಗೆ ತೆರೆದುಕೊಡ್ತಾ ಇರ್ತಕ್ಕಂಥ ಈ ಜೀವನ ಅತ್ಯಂತ ಅದ್ಭುತವಾದದ್ದು, ಹಾಗೆ ಆನಂದದಾಯಕವಾದದ್ದು ಅಂತ ನಾವು ಭಾವಿಸ್ಕೊಳ್ಳಿಲ್ಲ ಅಂತಂದರೆ ಈ ಜೀವನ ಕಷ್ಟ, ನೋವು, ಸಂಕಟಗಳಿಂದ ತುಂಬಿ ಹೋಗುತ್ತೆ. ನಾವು ಸದಾ ಖುಷಿಯಾಗಿರಬೇಕು ಅಂತಂದರೆ ಸಣ್ಣ ಸಣ್ಣ ಖುಷಿಗಳನ್ನು, ಆನಂದಗಳನ್ನು, ಸಂತಸವನ್ನು ತುಂಬಿಕೊಳ್ತಾ ನಮ್ಮ ಬದುಕಿನ ಜೋಳಿಗೆಯನ್ನು ತುಂಬಿಸ್ಕೊಳ್ತಾ ಹೋಗಬೇಕು. ಇಲ್ಲದಿದ್ದರೆ ದೊಡ್ಡ ದೊಡ್ಡ ಕನಸುಗಳನ್ನು ಅರಸುತ್ತಾ ಅರಸುತ್ತಾ ಅದ್ರ ಹಿಂದೆ ಓಡ್ತಾ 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 ನಮ್ಮ ಬದುಕು ಬೇಸರದ ಸಂತೆ ಆಗಬಹುದು. ದೊಡ್ಡ ಕನಸುಗಳನ್ನು ಅರಸ್ತಾ ಹೋದಂಗೆಲ್ಲ ಬಹಳಷ್ಟು ಸಮಯ, ಶಕ್ತಿ ಎಲ್ಲವೂ ಅದು ಬೇಡುವಂಥದ್ದು, ಮತ್ತು ದೀರ್ಘಾವಧಿ ಸಮಯವನ್ನು ಅದು ಬೇಡೋದ್ರಿಂದ ಆ ಖುಷಿ ಬರೋ ತನಕ ನಾವು ಹಾಗೆ ಇರಲಿಕ್ಕಾಗಲ್ಲ ಅಲ್ವ? ಹಾಗಾಗಿ ನಮ್ಮ ಮನೆಯ ಹಿಂದಿರ್ತಕ್ಕಂಥ ಹೂದೋಟದಲ್ಲಿ ಬಿಟ್ಟಂಥ ಹೂ ಕೊಡುವಂತಹ ಒಂದು ಸಣ್ಣ ಖುಷಿ, ಅದನ್ನು ನೋಡಿದಾಗ ಯಾವತ್ತೂ ನೆಟ್ಟ ಗಿಡ ಬಾಡಿ ಹೋಗ್ಬಿಟ್ಟಿರುತ್ತೆ. ನಾಳೆ ಹೋಗಿ ನೋಡಿದಾಗ ಎಲ್ಲೋ ಒಂದು ಕಡೆ ಚಿಗುರಿದಾಗ ಹಬ್ಬ ಖುಷಿ ಆಯಿತು ನಮಗೆ. ಮಾಡಿದಂಥ ಅಡುಗೆನ ಮನೆಯಲ್ಲಿ ಯಾರು, ಓ ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂದ ಕೂಡಲೇ ಖುಷಿ ಆಯಿತು. ಮಗು ತಾನು ಬರೆದಿರ್ತಕ್ಕಂಥ ಒಂದು ಚಿತ್ತಾರವನ್ನು ನೋಡಿದಾಗ ನಾವು ನೋಡ್ದೇನೆ ಅದನ್ನು ನಿರಾಸೆಗೊಳಿಸಿದ್ರೆ ಅದು ಅದಕ್ಕಾಗುವಂತಹ ದೊಡ್ಡ ನಿರಾಸೆ. ನಮಗೆ ಬರ್ತಕ್ಕಂಥ ಸಣ್ಣ ಖುಷಿಯ ಒಂದು ಮೊತ್ತ ಅಲ್ಲಿ ಕೈ ತಪ್ಪಿ ಹೋದಂತೆ. ಹಾಗಾಗಿ ಬದುಕನ್ನು ಪ್ರತಿ ನಿಮಿಷ ಸಂಭ್ರಮಿಸೋದು ಹೇಗೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು, ಅದು ಬಹಳನೇ ಮುಖ್ಯ ಆಗತ್ತೆ. ಮನೆಯಲ್ಲಿ ಎಲ್ಲರೊಂದಿಗೆ ನಗನಗ್ತಾ ಮಾತಾಡೋದು, ಅಥವಾ ನಮ್ಮ ಸಮಯವನ್ನು ಹಂಚ್ಕೊಳ್ಳೋಂಥದ್ದು, ನಮ್ಮ ಭಾವನೆಗಳನ್ನು ಹಂಚ್ಕೊಳ್ಳೋಂಥದ್ದು, ಎಲ್ಲೋ ನಡೆದಂತಹ ಘಟನೆಗಳನ್ನು ಎಲ್ಲರೊಂದಿಗೆ ಹಂಚಿಕೊಂಡು ಮನಸ್ಸು ತುಂಬ ನಗುವಂಥದ್ದು, ಹೀಗೆ ಖುಷಿಗಳಿಗೆ ಸಾವಿರ ದಾರಿ ಇದೆ. ಅದನ್ನು ಸಂಭ್ರಮಿಸುವಂತಹ ಸಮಯ, ಸಂಯಮ ಎರಡು ನಮ್ಮಲ್ಲಿ ಇರಬೇಕಾಗತ್ತೆ. ಏನೋ ಚಿಕ್ಕದ್ರಲ್ಲಿ ಇದ್ದಂತಹ ಒಂದು ಆನಂದ ಈಗಿಲ್ಲ ಅಂತ ನಮಗೆ ಬಹಳ ಸಲ ಅನ್ನಿಸ್ತಾ ಇರುತ್ತೆ. ಯಾಕೆ ನಾವು ಮತ್ತೆ ಮಗು ಆಗಬಾರ್ದು ಅಲ್ವಾ? ಬಾಲ್ಯವನ್ನು ಸಂಭ್ರಮಿಸುವುದನ್ನು ಈಗ ಯಾಕೆ ನಾವು ಸೀಮಿತಗೊಳಿಸ್ಕೊಳ್ಬೇಕು ಅಂತ. ನಾವು ಪ್ರಬುದ್ಧರಾಗಿದ್ದೀವಿ ನಿಜ. ಪ್ರಬುದ್ಧರಾದಂತೆಲ್ಲ ನಮ್ಮ ಸಂತಸ ದಾರಿ ಕಿರಿದಾಗುತ್ತಾ ಹೋಗುತ್ತೆ. ನಾವು ಪ್ರಬುದ್ಧರಾಗಿದ್ದೀವಿ, ನಾವು ಹೀಗೆ ನಡ್ಕೊಳ್ಬೇಕು, ನಾವು ಹೀಗೆ ಮಾತಾಡಬೇಕು, ನಾವು ಹೀಗೆ ಬರಿಬೇಕು, ಹೀಗೆ ನಡೆದು ಹೋಗಬೇಕು, ಇವರನ್ನು ಹೀಗೆ ಗೌರವಿಸಬೇಕು, ಇವರನ್ನು ಹೀಗೆ ಕಂಡು ಕಳಿಸ್ಬೇಕು, ಈ ಥರದ್ದು ಏನೋ ಒಂದು ಸಾಕಷ್ಟು ಬಂಧನಗಳಲ್ಲಿ ಬೆಸೆದುಕೊಂಡಿರ್ತಕ್ಕಂಥ ನಮ್ಮ ಜೀವನವನ್ನು ನಾವು ಚಿಟ್ಟೆಯಂತೆ ಈ ಮನಸ್ಸನ್ನು ಹಾರಿಬಿಟ್ಟಾಗ ಅದು ಎಲ್ಲರನ್ನೂ ತಲುಪತ್ತೆ. ಚಿಟ್ಟೆ ಒಂದು ಕಡೆ ಅಂತೂ ಕೂರೋದಿಲ್ಲ ಅಲ್ವಾ? ಹಾಗೆ ಮನಸ್ಸನ್ನು ಪ್ರೀತಿಯಿಂದ ಹಾರಿಬಿಟ್ರೆ ಬಹುಶಃ ಎಲ್ಲರನ್ನ ತಾಗಿ ಬಂದಾಗ ಆ ಮನಸ್ಥಿತಿ ಇದೆಯಲ್ಲ, ಅದು ಈ ಅಂತರ್ಮುಖಿಯಿಂದ ಬಹಿರ್ಮುಖವಾಗಿ ತೆರೆದುಕೊಳ್ಳೋದಕ್ಕೆ ಸಹಾಯ ಆಗತ್ತೆ. ಎಲ್ಲ ಖುಷಿಗಳನ್ನು, ಸಣ್ಣ ಸಣ್ಣ ಖುಷಿಗಳನ್ನು ನಾವು ಹುಡುಕಿ ಹುಡುಕಿ ಹೆಕ್ಕಬೇಕು. ಅಡುಗೆ ಮಾಡೋದು, ಅಡುಗೆ ಮಾಡುವಾಗ ಅಯ್ಯೋ ಅಡುಗೆ ಮಾಡಬೇಕಾ ಅಂತ ಹೇಳಿ ಅಡುಗೆ ಮಾಡೋದು, ಯಾರ ಮನೆಗೂ ಹೋಗಬೇಕು, ಅಯ್ಯೋ ಹೋಗಬೇಕಾ ಅಂತ ಹೋಗೋದು, ಇದೆಲ್ಲ. ಇವೆಲ್ಲವನ್ನು ದಾಟಿ ಏನು ಮಾಡಬೇಕು ಅದನ್ನು ಮಾಡಲೇಬೇಕು, ಏನಾಗಬೇಕು ಅದಾಗಲೇಬೇಕು. ಓ ಇದು ಬಂತಾ, ಹೌದಾ, ಇದನ್ನು ಸ್ವೀಕರಿಸು, ಅದು ಮಾಡಬೇಕಾ ಅದನ್ನು ಸ್ವೀಕರಿಸು. ಹೇಗೆ ಸ್ವೀಕರಿಸೋದು? ಮೈಂಡ್ಫುಲ್ನೆಸ್, ಸಾವಧಾನತೆಯಿಂದ, ಪ್ರೀತಿಯಿಂದ, ಹಾಗೆ ಆನಂದದಿಂದ ಸ್ವೀಕರಿಸಬೇಕು. ಊಟ ಮಾಡಬೇಕು, ಅಯ್ಯೋ ಊಟ ಮಾಡಬೇಕಾ ಅಲ್ಲ, ಊಟ ಮಾಡ್ತಾಯಿದ್ದೀನಿ, ಅದ್ಭುತವಾಗಿದೆ, ಬಹಳ ಚೆನ್ನಾಗಿದೆ ಅಂತ ಹೇಳಿ ಒಂದು ಸಾವಧಾನತೆಯಲ್ಲಿ, ಮೈಂಡ್ಫುಲ್ನೆಸ್ನಲ್ಲಿ ನಾವು ಊಟ ಮಾಡೋದು ಅಥವಾ ಓದೋದು, ಬರೆಯೋದು ಮಾಡಿದಾಗ ಅಥವಾ ಬೇರೆಯವ್ರ ಜೊತೆ ಬೆರೆಯೋದನ್ನು ಮಾಡಿದಾಗ ಅದರ ಖುಷಿಯನ್ನು ನೀವು ಆನಂದಿಸ್ತಾ ನಮ್ಮ ಆಯುಸ್ಸನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬಹುದು. ನಮ್ಮ ಮಾನಸಿಕ ಮತ್ತು ದೈಹಿಕ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಈ ಸಣ್ಣ ಸಣ್ಣ ಖುಷಿಗಳು ಬಹಳನೇ ಸಹಕಾರಿ. ಹಾಗಾಗಿ ಈ ಸಣ್ಣ ಸಣ್ಣ ಖುಷಿಗಳನ್ನು ಅರಸುವುದನ್ನು ಇಂದಿನಿಂದ ಸ್ಟಾರ್ಟ್ ಮಾಡೋಣ ಅಲ್ವಾ? ಯಾವುದೇ ವಿಚಾರಗಳನ್ನು ಬೇಸರ ಇಲ್ಲದೆ ಮಾಡುವಂಥದ್ದೇ ಸಣ್ಣ ಖುಷಿಗಳ ಕೊಡುವಂಥ ಆ ಕೆಲಸಗಳು ಕೊಡುವಂಥದ್ದೇ ಒಂದು ಖುಷಿ. ಆ ಖುಷಿ ಅನ್ನುವಂಥದ್ದು ಎಲ್ಲರ ಬದುಕಿನಲ್ಲಿ ಅನ್ಲಿಮಿಟೆಡ್ ಆಗಿರಲಿ ಅಂತ ಹೇಳ್ತಾ ನಮಸ್ಕಾರ.